ರಾಜ್ಯದಲ್ಲಿ ಒಂದು ಕಡೆ ಮುಂಗಾರು ಮಳೆಯ ಅಬ್ಬರ ಆದರೆ ಮತ್ತೊಂದು ಕಡೆ ದಿನೇ ದಿನೇ ಕೋವಿಡ್ನ ಸಂಕಷ್ಟ ಎದುರಾಗ್ತಾ ಇದೆ. ದಿನೇ ದಿನೇ ಕೋವಿಡ್ ಸಂಖ್ಯೆ ಹೆಚ್ಚಳವಾಗ್ತಾ ಇದೆ. ಇವತ್ತಿನಿಂದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಪರೀಕ್ಷೆ ಶುರು, ಕೋವಿಡ್ ಟೆಸ್ಟ್ ಆರಂಭ. ಸರ್ಕಾರಿ ಆಸ್ಪತ್ರೆಗಳಲ್ಲಿ ಕೋವಿಡ್ ಟೆಸ್ಟ್ ಆರಂಭಿಸಬೇಕು ಅಂತ ಆರೋಗ್ಯ ಇಲಾಖೆಯಿಂದ ಸೂಚನೆ ಬಂದಿದೆ, ಸುತ್ತೋಲೆ ಹೊರಡಿಸಲಾಗಿದೆ. ಉಸಿರಾಟ, ಹೃದಯ ಸಮಸ್ಯೆ ಇದ್ದವರಿಗೆ ಕೋವಿಡ್ ಟೆಸ್ಟ್ ಮಾಡಲಾಗುತ್ತೆ. ಇವತ್ತು ಅಥವಾ ನಾಳೆ R T P C R kit ಹಂಚಿಕೆ ಮಾಡಲಾಗುತ್ತೆ. ವಿಕ್ಟೋರಿಯಾ, ನಿಮ್ಹಾನ್ಸ್, ಬೌರಿಂಗ್ ಆಸ್ಪತ್ರೆ ಎಲ್ಲ ಆಸ್ಪತ್ರೆಗಳಲ್ಲಿ ಕೋವಿಡ್ ಟೆಸ್ಟ್ ಶುರುವಾಗತ್ತೆ. ಬೆಂಗಳೂರು ಮೆಡಿಕಲ್ ಕಾಲೇಜಿನಲ್ಲಿ ಟೆಸ್ಟಿಂಗ್ ಕಿಟ್ ಅನ್ನ ಸಿದ್ಧಪಡಿಸಿಕೊಳ್ಬೇಕು ಅಂತ ಈಗ ಸೂಚನೆ ರವಾನೆ ಆಗಿದೆ. ಒಂದು ತಿಂಗಳಿಗೆ ಐದು ಸಾವಿರ ಟೆಸ್ಟ್ ಕಿಟ್ಗೆ ನಿರ್ದೇಶನ ನೀಡಲಾಗಿದೆ. ರಾಜ್ಯದಲ್ಲಿ ದಿನೇ ದಿನೇ ಕೊರೋನಾ ಹೆಚ್ಚಳವಾಗ್ತಾ ಇರುವಂತಹ ಹಿನ್ನೆಲೆಯಲ್ಲಿ ರಾಜ್ಯ ಸರ್ಕಾರವೂ ಕೂಡ ಅಲರ್ಟ್ ಆಗಿದೆ. ಯಾರ್ಯಾರಿಗೆ ಉಸಿರಾಟ, ಹೃದಯ ಸಮಸ್ಯೆ ಇದೆಯೋ ಅಂಥವರನ್ನ ಪರೀಕ್ಷೆಗೆ ಒಳಪಡಿಸಲಾಗತ್ತೆ. ಹಾಗಾಗಿ ಎಲ್ಲ ಸಿದ್ಧತೆಗಳನ್ನ ಮಾಡಿಕೊಳ್ಳಲಾಗ್ತಾ ಇದೆ. ವಿಕ್ಟೋರಿಯಾ ಆಸ್ಪತ್ರೆ, ನಿಮ್ಹಾನ್ಸ್, ಬೌರಿಂಗ್ ಆಸ್ಪತ್ರೆ ಎಲ್ಲ ಕಡೆಗಳಲ್ಲಿ R T P C R test ಮಾಡಬೇಕು ಅಂತ ಸೂಚನೆ ಹೊರಡಿಸಲಾಗಿದೆ, ಸುತ್ತೋಲೆಯನ್ನ ಹೊರಡಿಸಲಾಗಿದೆ. ಈ ನಿಟ್ಟಿನಲ್ಲಿ ನಿನ್ನೆ ಸಿಎಂ ಸಿದ್ದರಾಮಯ್ಯ ನೇತೃತ್ವದಲ್ಲೂ ಕೂಡ ಸಭೆ ಆಯಿತು. ಸಭೆಯಲ್ಲಿ ಎಚ್ಚರ ವಹಿಸಬೇಕು ಅನ್ನುವಂತಹ ಸೂಚನೆ ರವಾನೆ ಆಗಿದೆ. ಭಯ ಬೇಡ, ಎಲ್ಲರೂ ಮುನ್ನೆಚ್ಚರಿಕಾ ಕ್ರಮಗಳನ್ನ ಪಾಲಿಸಲೇಬೇಕು ಅಂತ ಸೂಚನೆ ಬಂದಿದೆ. ಹಾಗಾಗಿ ಇವತ್ತಿನಿಂದ ಕೋವಿಡ್ ಟೆಸ್ಟ್ ಶುರುವಾಗತ್ತೆ. ಯಾರ್ಯಾರಿಗೆ ಉಸಿರಾಟದ ಸಮಸ್ಯೆ ಇದೆಯೋ, ಹೃದಯ ಸಂಬಂಧಿ ಕಾಯಿಲೆಗಳಿದೆಯೋ ನಿರ್ಲಕ್ಷ್ಯ ಮಾಡೋದು ಬೇಡ, ಅಂಥವರನ್ನ ಪರೀಕ್ಷೆಗೆ ಒಳಪಡಿಸಲೇಬೇಕು ಅಂತ ಅಧಿಕಾರಿಗಳಿಗೆ ಈಗ ಆರೋಗ್ಯ ಇಲಾಖೆ ಸೂಚನೆಯನ್ನ ರವಾನಿಸಿದೆ. ಈ ನಿಟ್ಟಿನಲ್ಲಿ ಸಿದ್ಧತೆಗಳು ಕೂಡ ಆಗ್ತಾ ಇದೆ. ಉಸಿರಾಟ, ಹೃದಯ ಸಮಸ್ಯೆ ಇದ್ದವರಿಗೆ ಟೆಸ್ಟ್ ಕಡ್ಡಾಯ. ಒಂದು ತಿಂಗಳಿಗೆ ಐದು ಸಾವಿರ ಟೆಸ್ಟ್ ಕಿಟ್ ನಿರ್ದೇಶನ ಈಗ ಬಂದಿದೆ. ಟೆಸ್ಟಿಂಗ್ ಕಿಟ್ ಅನ್ನ ಸಿದ್ಧಪಡಿಸಿಕೊಳ್ಬೇಕು ಅನ್ನುವಂತಹ ಸೂಚನೆ ರವಾನಿಸಲಾಗಿದೆ. ಮಳೆಗಾಲ ಶುರುವಾಗಿದೆ, ವಾತಾವರಣದಲ್ಲಿ ಬದಲಾವಣೆ ಆಗಿದೆ. ಈ ನಿಟ್ಟಿನಲ್ಲಿ ಕೊರೋನಾ ಸೋಂಕು ಕೂಡ ಹೆಚ್ಚಳವಾಗ್ತಾ ಇದೆ. ಮುನ್ನೆಚ್ಚರಿಕಾ ಕ್ರಮವಾಗಿ ಮಾಸ್ಕ್ ಅನ್ನ ಬಳಸೋದು, ಸ್ಯಾನಿಟೈಸ್ ಬಳಕೆ ಮಾಡೋದು ಕಡ್ಡಾಯ ಅಂತ ಹೇಳಲಾಗ್ತಾ ಇದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.